ಸಂಯುಕ್ತ ಕಿಸಾನ್ ಮೋರ್ಚಾ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡುವಂತೆ ಒತ್ತಾಯಿಸಿ ಬುಧವಾರ ದೆಹಲಿಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಹೊರಟಿದ್ದ ರೈತರನ್ನು ಭೂಪಾಲ್ನಲ್ಲಿ ಬಂಧಿಸಿರುವುದನ್ನು ಖಂಡಿಸಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಸದಸ್ಯರು ಬನ್ನೂರಿನ ಸಂತೆಮಾಳದ ಬಳಿ ಮೈಸೂರು-ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು.
ಲಕ್ಷ ಕೋಟಿ ಸಾಲ ಅದ ರೈತರದ್ದು. ಆ 6 ಲಕ್ಷ ಕೋಟಿ ಸಾಲನ ನಾವು ಸಂಪೂರ್ಣ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ವರ್ಷ ನೀವ್ಯಾರಾದ್ರೂ ಮಳೆ ಊದಿದೀಯಾ? ನೀವ್ಯಾರು ಬೆಳೆ ತೆಗೆದಿದೀಯಾ? ಇಲ್ಲ ತಾನೆ. ರೈತರು ಇವತ್ತು ಶೂನ್ಯ ಬಂಡವಾಳದಲ್ಲಿದ್ದಾರೆ. ಅದಕ್ಕೋಸ್ಕರ ಒಂದು ಸಲ ಸಂಪೂರ್ಣ ಸಾಲ ಮನ್ನಾ ಮಾಡಿ ಅಂತ ಹೇಳ್ತೀವಿ. ನರೇಂದ್ರ ಮೋದಿ ಅವರು ಹೇಳ್ತಾರೆ, 2024ನೇ ಇಸ್ವಿಗೆ ರೈತರ ಆದಾಯ ಡಬಲ್ ಆಗುತ್ತೆ ಅಂತ. ನರೇಂದ್ರ ಮೋದಿಗಳೇ, ರೈತರ ಆದಾಯ ಡಬಲ್ ಆಗಿಲ್ಲ, ಅದರ ಬದಲು ಸೊನ್ನೆ ಆಗಿದೆ. ನೀವು ಹೇಳಿರೋ ರೀತಿ ಡಬಲ್ ಆಗಿಲ್ಲ, ಸೊನ್ನೆ ಆಗಿದೆ ಅಂತೇಳಿ ಇವತ್ತು ನಾವು ದೇಶಾದ್ಯಂತ ದೆಹಲಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಬೇಕಾದಷ್ಟು ತಡೆಗೋಡೆ ಹಾಕಿದರೆ ದೇಶದಲ್ಲಿ ಯಾವುದು ಲಕ್ಷ ಇಲ್ಲ.
ಕಿಸಾನ್ ಮೋರ್ಚಾ.
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಬಂಧಿಸಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಬಂಧಿಸಿರುವ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ
ಒಂದು ನಿಮಿಷ ಮಾತಾಡ್ಬಿಡ್ಲಿ, ಮಾತಾಡ್ಬಿಡ್ಲಿ.
ಆತ್ಮೀಯ ರೈತ ಬಂಧುಗಳೇ, ಇವತ್ತು ನಾವು ಬನ್ನೂರಿನ ಸಂತೆಮಾಳದ ಮೈಸೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ರಸ್ತೆ ತಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಬಂಧುಗಳು, ಪ್ರಯಾಣಿಕರು, ತಾವೆಲ್ಲ ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ಯಾಕೆ ಅಂತ ಹೇಳಿದ್ರೆ, ನವದೆಹಲಿನಲ್ಲಿ ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯಿಂದ ದೇಶಾದ್ಯಂತ 16 ಲಕ್ಷಕ್ಕೂ ಹೆಚ್ಚು ಜನರು ಇವತ್ತೊಂದು ಸಮಾವೇಶ ಇಟ್ಕೊಂಡು ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸನ ಮಾಡ್ತಾ ಇದ್ರು. ಅದಕ್ಕಾಗಿ ಏನು ಕರ್ನಾಟಕದಿಂದ 500ಕ್ಕೂ ಹೆಚ್ಚು ಜನ ನವದೆಹಲಿ ಹತ್ರ ರೈಲುಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಮೊನ್ನೆ ರಾತ್ರಿ ಏನು ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಕರ್ನಾಟಕದ 250ಕ್ಕೂ ಹೆಚ್ಚು ಜನರನ್ನ ಪೊಲೀಸರ ದೌರ್ಜನ್ಯದ ಮೇಲೆ ದಬ್ಬಾಳಿಕೆ ಮಾಡಿ ರೈಲು ತಡೆಯನ್ನ ನಿಲ್ಲಿಸಿ ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ಬಂಧನ ಮಾಡಿದ್ದಾರೆ. ಆತ್ಮೀಯ ಬಂಧುಗಳೇ, ಏನು ದೆಹಲಿನಲ್ಲಿ ಇವತ್ತು ಹೋರಾಟ ಅಂತ ಹೇಳಿದ್ರೆ ದೇಶದ ಯಾವನ್ರಿ ಬಿಡ್ತಾ ಇರೋರು? ಪೂರ್ಣ ಸಾಲ ಮನ್ನಾ ಆಗ್ಬೇಕು. ಡಾಕ್ಟರ್ MS Swaminathan ವರದಿ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಪ್ರಧಾನಿಯವರು ನಾನು ಅಧಿಕಾರಕ್ಕೆ ಬಂದಾಗ ನಾನು ಜಾರಿಗೆ ತರ್ತಕ್ಕಂಥ ಡಾಕ್ಟರ್ MS Swaminathan ವರದಿ, ಕೃಷಿ ವರದಿ, ಆ ವರದಿಲಿರ್ತಕ್ಕಂಥ ಎಲ್ಲ ಕನಿಷ್ಠ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆನ ನಾನು ನಿಗದಿ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಪ್ರಥಮ ಬಾರಿಗೆ ಪ್ರಧಾನಿ ಆದಾಗ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಮೊದಲನೇ ಕೆಲಸ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ. ಪ್ರಮಾಣ ಪತ್ರ ಕೊಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನ ನಾನು ಜಾರಿಗೆ ತರಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ಉದ್ದೇಶ ಇಟ್ಕೊಂಡು ಇವತ್ತು ನವದೆಹಲಿನಲ್ಲಿ ಏನು ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ರೈತರ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ಆಗಬೇಕು ಅಂತ ಹೇಳಿ ಹೋರಾಟ ಇಟ್ಕೊಂಡಿದ್ರು. ಆದರೆ ಏನು ನರೇಂದ್ರ ಮೋದಿ ಅವರು ದೇಶದ ಎಲ್ಲ ರಾಜ್ಯಗಳಿಂದ ದೆಹಲಿಗೆ ಬರ್ತಕ್ಕಂಥ ರೈಲುಗಳಲ್ಲಿರ್ಬೋದು, ಬಸ್ಸುಗಳಲ್ಲಿರ್ಬೋದು, ಅವ್ರನ್ನೆಲ್ಲ ಬಂಧನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರೇ, ನೀವೇನು ಸರ್ವಾಧಿಕಾರಿಗಳ, ಏನು ಮನದಾಳದ ಮಾತು ಅಂತ ಮಾತಾಡ್ತೀರಿ, ಮಂಕಿ ಬಾತು ಅಂತ ಮಾತಾಡ್ತೀರಿ, ನಾನು ರೈತ ಪರ ಅಂತ ವೇದಿಕೆ ಮೇಲೆ ಮಾತಾಡ್ತೀರಿ. ಏನು ಎಲ್ಲ ದೇಶದಲ್ಲಿರ್ತಕ್ಕಂಥ ಮಾಧ್ಯಮದವ್ರನ್ನೆಲ್ಲ ಗಮನ ಸೆಳೆದು ರೈತರ ಬಗ್ಗೆ ನಾನಿದ್ದೀನಿ ಅಂತೀರಿ. ಏನು ಇವತ್ತು ಹೊರ ರಾಷ್ಟ್ರಗಳಲ್ಲಿ ರೈತ ಬೆಳೆದಂಥ ಆ ದೇಶಗಳಲ್ಲಿ ಸಂಕಷ್ಟದಲ್ಲಿರ್ತಂಥ ಇರುವಂಥವ್ರಿಗೆ ತಿನ್ಲಿಕ್ಕೆ ಅನ್ನ ಇಲ್ಲ. ನಮ್ಮ ದೇಶದ ರೈತರು ಸಾಲ ಮಾಡಿ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇವರು ಬೆಳೆದ ಬೆಳೆನೆಲ್ಲ ನೀವು ದಾನ ಕೊಡ್ತಾ ಇದ್ದೀರಿ. ಏನು ನೀವು ಸರ್ವಾಧಿಕಾರಿಗಳ, ಏನ್ ರೈತರೇನು ಡಕಾಯಿತ್ರ, ಇಲ್ಲ ದೇಶದ್ರೋಹಿಗಳ, ನಕ್ಸಲೇಟ್ರುಗಳ, ಏನಕ್ಕೆ ಬಂಧಿಸಿದಿರಿ? ನಿಮ್ಗೆ ಏನು ಮಾನ ಮರ್ಯಾದೆ ಇಲ್ವಾ? ನಿಮ್ಗೆ ನಾಚಿಕೆ ಇಲ್ವಾ? ಏನ್ರಿ ನೀವು ಮಾಧ್ಯಮದಲ್ಲಿ ದಿನಗಟ್ಲೆ ರೈತರು ದೇಶದ ಬೆನ್ನೆಲುಬು ಅಂತೀರಿ, ರೈತರನ್ನ ಬಂಧನದಲ್ಲಿ ಇಟ್ಟಿದ್ದೀರಿ. ಏನಿವತ್ತು ಮಧ್ಯಪ್ರದೇಶದ ಏನು ಈ ಭೂಪಾಲ್ನಲ್ಲಿ ಇರ್ತಕ್ಕಂಥ ರೈತರನ್ನ ಉಜ್ಜಯಿನಿಗೆ ತಗೊಂಡು ಹೋಗ್ತಾ ಇದ್ದೀರಿ. ಏನಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ? ಏನು ಉದ್ದೇಶಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ? ಬಂಧುಗಳೇ, ನೀವೆಲ್ಲ ಯೋಚನೆ ಮಾಡಬೇಕು. ರೈತರಿಗೆ ಈ ಥರ ರಾಜ್ಯದ ಸರ್ಕಾರಗಳು ಅಧಿಕಾರಕ್ಕೆ ಬದಲೇ ನಮ್ಮನ್ನೆಲ್ಲ ಕಾಲು ಕಟ್ಟಿ ಹಣ ಎಂಡಗಳನ್ನ ಹಂಚಿ ನಾವೆಲ್ಲ ಓಟ್ ಕೊಟ್ಬಿಟ್ಟಿದ್ದೀವಿ. ಇವತ್ತು ನಮ್ಮನ್ನ ಕೊಲೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶದ ಪ್ರಧಾನಿಗಳು ಏನು ಅಂಬಾನಿ, ಅದಾನಿ ಇಂಥ ಉದ್ಯಮಿಗಳಿಗೆ ಲಕ್ಷ ಲಕ್ಷ ಗಟ್ಟಲೆ ಸಾಲ ಮನ್ನಾ ಮಾಡಿದ್ದಾರೆ. ಅವ್ರು ಏನಾದರೂ ದೇಶಕ್ಕೆ ಮಾಡಿದ್ದಾರೆ, ಅವರು ಏನೋ ಒಂದು ಉದ್ಯೋಗ ಕೊಟ್ಟಿರ್ಬೋದು. ಆದರೆ ಈ ದೇಶದಲ್ಲಿರ್ತಕ್ಕಂಥ ಜನರಿಗೆ ಅನ್ನ ಕೊಡ್ತಕ್ಕಂಥವ್ರು ರೈತರೇ. ಈ ರೈತರನ್ನ ಒಕ್ಕಲೆಬ್ಸೋ ಕೆಲಸ ಮಾಡಬೇಡಿ. ಈ ರೈತ ಉಳಿದ್ರೆ ಈ ದೇಶ ಉಳಿತದೆ, ಇಲ್ಲ ಅಂದ್ರೆ ನರೇಂದ್ರ ಮೋದಿ ಅನ್ಸ್ಕೊತಾ ಇದ್ದಾರೆ. ಯಾವ ಸಾಧನೆಗಾಗಿ ಈ ಮಾಡಿರ್ತಕ್ಕಂಥ ಸಾಲ ನಮ್ದಲ್ರಿ? ಈ ದೇಶಕ್ಕೆ ಆಹಾರ ಬೆಳಿಲಿಕ್ಕೆ ಮಾಡ್ತಕ್ಕಂಥ ಸಾಲ. ಈ ಸಾಲನ ಯಾರು ತೀರ್ಸ್ಬೇಕು? ಸಿದ್ದರಾಮಯ್ಯನವರು ಧ್ವನಿ ಎತ್ತಿದ್ದಾರೆ. ಬಾರಿ ಧ್ವನಿ ಎತ್ತಿರೋದು ಸಾಲದು, ಪ್ರಬಲವಾದ ಧ್ವನಿ ಎತ್ತಬೇಕು. ಪ್ರಬಲವಾದ ರಾಜ್ಯದ MLAಗಳು, MPಗಳು ನರಸತ್ತಂತ ಇದ್ದಾರೆ. MLA, MPಗಳು ಚುನಾವಣೆ
ಚಳವಳಿ ಮಾಡ್ತೀರಿ ಅನ್ನೋ ಉದ್ದೇಶ ನಿಮ್ಗೋಸ್ಕರ, ಸಾರ್ವಜನಿಕರಿಗೋಸ್ಕರ
ಅವ್ರು ಉದ್ಧಾರ ಆಗೋಯ್ತಾರೆ ಯಾವತ್ತೂ. ಅಲ್ಲಲ್ಲ, ಅವರು ಯಾವತ್ತು ಉದ್ಧಾರ ಆಗೋಯ್ತಾರೆ ಅವರು ಯಾವತ್ತು ಚಿನ್ನ.
ಈ ಚಳವಳಿ ಯಾಕೆಂದ್ರೆ ಈ ದೇಶಕ್ಕೆ ಅನ್ನ ಕೊಡೋ ರೈತರನ್ನ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಕಾರಣ ಇಷ್ಟನೇ, ಏನು ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಅಡಿಯಲ್ಲಿ ಇವತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ರೈತರು ಬೆಳೆದಂತ ಬೆಳೆಗಳಿಗೆ MSP ಬೆಲೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಕ್ಕೆ ಇವತ್ತು 5 ಲಕ್ಷ ರೈತರು ದೆಹಲಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಅದರ ಉದ್ದೇಶದಿಂದ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ 500 ರೈತರು ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಮೊನ್ನೆ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಎಲ್ಲರನ್ನು ಬಂಧನ ಮಾಡಿದ್ದಾರೆ. ಕಾರಣ ಇಷ್ಟನೇ, ಇವರೆಲ್ಲ ಯಾರು ದೆಹಲಿಗೆ ಹೋಗ್ಬಾರ್ದು, ಕರ್ನಾಟಕದ ರೈತರು ದೆಹಲಿಗೆ ಹೋಗ್ಬಾರ್ದು ಅಂತ ಬಂಧನ ಮಾಡಿದ್ದಾರೆ. ಅದರಲ್ಲಿ ಮಹಿಳೆಯರು ಸುಧಾ 75 ಜನ ಮಹಿಳೆಯರು.
ಸರ್, ನನ್ನೊಂದು ಕ್ವಶನ್ ಇದೆ ಸರ್, ಏನು ಅಂತಂದ್ರೆ
1 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದೆ ಕೇಂದ್ರ ಸರ್ಕಾರ ದೇಶದ 175 ಉದ್ಯಮಿಗಳಿಗೆ. ಆದ್ರೆ ಈ ದೇಶದಲ್ಲಿ ಕೇವಲ 6 ಲಕ್ಷ.